ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಚೆಂಡೆ ಬಡಿಯೋದು ಹೇಗೆ ಕಲೆಯೋ ಅದೇ ರೀತಿ ಅದನ್ನ ತಯಾರಿಸುವುದು ಕೂಡ ಅದ್ಭುತವಾದಂತಹ ಕಲೆ. ಚೆಂಡೆ ಮಾಡುವ ಉದ್ಯೋಗ ಹೇಗೆ ಸರ್?
ಇದರಲ್ಲಿ ತುಂಬಾ ಕಷ್ಟ ಉಂಟು. ಈ ಟೈಟಿಂಗ್, ಟೋನಿಂಗ್ ಎಲ್ಲ ಸಮಸ್ಯೆ ಆಗ್ತದೆ. ಆದ್ರೆ ನಾವು ಕಷ್ಟ ಅಂತ ನೋಡಿದ್ರೆ ಕಷ್ಟ ಆಗ್ತದೆ, ಆದ್ರೆ ನಮ್ಗೆ ಇಷ್ಟ. ಆ ಚೆಂಡೆ ಶಬ್ದ ಕೇಳಿದ ಮೇಲೆ ಬರುವ ಖುಷಿ ಉಂಟಲ್ಲ, ಬೇರೆ ಎಂತ ಕೂಡ ಸಿಗುದಿಲ್ಲ.
<laughs>
ಅದು ನಮ್ಗೆ ಎಷ್ಟು ಕಷ್ಟಪಟ್ರು, ಎಷ್ಟು ಕೈ ಉರಿದ್ರು, ಎಷ್ಟು ಕೈಯಲ್ಲಿ ಗುಳ್ಳೆ ಬಂದ್ರು ಲಾಸ್ಟ್ಗೆ ಬಡಿಯುವ ಕೇಳೋ ಖುಷಿ ಉಂಟಲ್ಲ, ಅದಕ್ಕಿಂತ ಸಿಗು ಎಷ್ಟು ಕೋಟಿ ಸಿಕ್ಕರು ಸಿಗುದಿಲ್ಲ.
ಖಂಡಿತ ಖಂಡಿತ. ಹಾ, ಓಕೆ. ಹಾ, ನೀವು ಇದನ್ನ ಟೈಟಲ್ ಮಾಡುವಾಗ ಕೈಯೆಲ್ಲ ಗುಳ್ಳೆ ಬರುತ್ತಲ್ಲ,
ಆ ಕೈಯಲ್ಲಿ ಗುಳ್ಳೆ ದಿನ ಹಿಡಿದು ಹಿಡಿದು ಇದೆಲ್ಲ ಕೈಯಲ್ಲಿ ಗುಳ್ಳೆ ಒಂದಿರ್ತದೆ.
<laughs> ಹಾ, ಅದೇ ನಮ್ಗೆ ಚೆಂಡೆಯ ಸದ್ದು ಕೇಳಲಿಕ್ಕೆ ಅದು ರೋಮಾಂಚನ ಆಗುತ್ತೆ, ಆದ್ರೆ ಅದನ್ನ ತಯಾರಿಸೋದು ಸುಲಭ ಅಲ್ಲ ಅಂತಲ್ಲ.
ಡೈಲಿ ಹಿಡಿದು ಹಿಡಿದು ಮಾಡ್ತೀವಲ್ಲ. ಬಡಿಯೋರ್ ಕೈಯಲ್ಲಿ ಗುಳ್ಳೆ ಬರ್ತದೆ, ಬಡಿಯೋರ್ ಕೈಯಲ್ಲಿ ಗುಳ್ಳೆ ಬರ್ತದೆ.
ಹಾ
ಹಾಗೆ ನಾವು ಹಗ್ಗ ಹಿಡಿದು ಎಳಿತೀವಲ್ಲ, ಹಾಗೆ ಕೈಯಲ್ಲಿ ಗುಳ್ಳೆ ಬರ್ತದೆ.
ಹಾ ಹಾ
ಅಷ್ಟು ಪ್ರೆಷರ್ ಅಲ್ಲಿ ನಾವು ಬಲ ಕೊಟ್ಟು ಎಳಿದ್ರೆ ಅದು ಬರುದಿಲ್ಲ.
ಹಾ ಸರಿ.
ಅಷ್ಟು ಬರ್ಲಿದ್ರೆ ಟೋನ್ಗಳು ವ್ಯತ್ಯಾಸ ಬರುದಿಲ್ಲ.
ಹಾ, ಇಲ್ಲಿಗ ನೀವು ಮುಖ್ಯವಾಗಿ ಮಾಡುವಂತಹದ್ದು ಆ ಟೋನ್ ಅಥವಾ ಸ್ವರವನ್ನ ಅಥವಾ ಶಬ್ದವನ್ನ.
ಹಾ, ಮುಖ್ಯವಾಗಿ ನನ್ನ ಕೆಲಸ ಅನ್ನುವಂಥದ್ದು ನಾನು ಚೆಂಡೆಯ ಟೋನನ್ನು ಸೆಟ್ ಮಾಡುವಂಥದ್ದು, ಚೆಂಡೆ ಹಗ್ಗ ಹಿಡಿಯುವುದು, ಮತ್ತೆ ಹೊಸ ಚೆಂಡೆಗಳನ್ನು ಮಾಡ್ತೀನಿ, ಹೊಸ ಚೆಂಡೆ ಸೇಲ್ಸ್, ಮತ್ತೆ ಇದರ ಸ್ಪೇರ್ ಪಾರ್ಟ್ಸ್, ಯಾವುದೇ ರೀತಿ ಸ್ಪೇರ್ ಪಾರ್ಟ್ಸ್ ಇದ್ರು A to Z spare parts sale ಮಾಡ್ತೀವಿ. ರೆಂಟಲ್ ಸರ್ವಿಸ್ ಉಂಟು. ಸಿಂಗರಿ ಮೇಡಮ್ಗೆ ಬೇಕಾದ ಎಲ್ಲ ಪ್ರಾಡಕ್ಟ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ತದೆ.
ಸರ್, ಈಗ ಒಂದು ಚೆಂಡೆ ತಯಾರಿಸುವುದಕ್ಕೆ ಏನೆಲ್ಲ ಬೇಕು, ಎಲ್ಲಿಂದ ತರ್ತೀರಿ?
ಹ್ಮ್
ಎಲ್ಲವನ್ನ ನೀವೇ ಮಾಡ್ತೀರಾ ಅಥವಾ ಹೊರಗಡೆಯಿಂದ ತರ್ತೀರಾ? ಸೊ ಇದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದಾ?
ಹಾಂ ಸರ್, ಚೆಂಡೆ ಅನ್ನುವಂಥದ್ದು ಇದಕ್ಕೆ ಮೇಯ್ನ್ ಆಗಿ ಇಲ್ಲಿ ಉಪಯೋಗ ಮರ.
ಹಾ, ಕಲಶ.
ಇದಕ್ಕೆ ನಾವು ಕಲಶ ಅಂತ ಹೇಳ್ತೀವಿ. ಹಾಂ, ಕಲಶ.
ಹಾ
ನಾವು ಇದನ್ನು ಈಗ ಅಟ್ ಪ್ರೆಸೆಂಟ್ ನಾನೀಗೆಲ್ಲ ತೊಗೊಂಡು ಬರೋದು ಕೇರಳದಿಂದ.
ಹಾ
ಹಾಂ, ಇದು ಅಂತದ್ದು ಅದರ ಮುಚ್ಚಿಗೆಗಳು. ಇದು ಅದರ ಬಲ ಮುಚ್ಚಿಗೆ, ಇದು ಅದರ ಎಡ ಮುಚ್ಚಿಗೆ.
ಹಾ ಹಾ
ಈ ಮರ ಮರನ್ನು ಒಳಗಿಂದ ಕೊರೆದು ಹೋಲ್ ಮಾಡಿರ್ತಾರೆ. ಇದರದ್ದು ಬಲ ಮುಚ್ಚಿಗೆ, ಇದರ ಅಡಿ ಮುಚ್ಚಿಗೆ. ಬಲ ಮುಚ್ಚಿಗೆ ಅನ್ನುವಂಥದ್ದು ಸಿಂಗಲ್ ಚರ್ಮ, ಒಂದೇ ಚರ್ಮಲ್ಲಿ. ಅಡಿ ಮುಚ್ಚಿಗೆ ಅನ್ನೋದು ಒಂದು ದಪ್ಪ ಚರ್ಮಕ್ಕೆ ಎಂಟು ಚರ್ಮಗಳನ್ನ ಅಂಟಿಸಿ ಅದರ ಮೇಲೆ ಒತ್ತು ಕೊಟ್ಟು ಕರೆಕ್ಟಾಗಿ ಫುಲ್ ಬಿಗಿಯಾಗಿ ಮಾಡಿರ್ತೀವಿ.
ಹಾ ಹಾ
ಇದರಲ್ಲಿ ಫುಲ್ಲು ಲೋಡ್ ಕೂತ್ಕೊಳ್ತದೆ. ಇದರ ಎಂಥ ಸ್ವರ ಬರ್ತದೆ, ಇದರಲ್ಲಿ ಶಬ್ದ ಬರುವುದಿಲ್ಲ ಅಷ್ಟೇ. ಅಡಿಗೆ ಅಡಿಗೆ ನಾವು ಬಡಿದ್ರೆ ಶಬ್ದ ಬರುವುದಿಲ್ಲ.
ಹಾ ಹಾ
ಆದರೆ ಇದರಲ್ಲಿ ಒಂದು ಲೇಯರ್ ಕಡಿಮೆ ಆದರೆ ಇದು ಎಷ್ಟೇ ಒಳ್ಳೆ ಚರ್ಮ ಅದು ಶಬ್ದ ಬರುವುದಿಲ್ಲ.
ಓಕೆ. ಹಾ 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 ಹಾ
ಅಡಿಯಲ್ಲಿ ಅದೆಷ್ಟು ರಿಫ್ಲೆಕ್ಷನ್ ಕೊಡ್ತದೆ ಅಷ್ಟೇ ಇದರಲ್ಲಿ ಸೌಂಡ್ ಬರ್ತದೆ.
ಹಾ
ಅದಿಲ್ಲದ್ರೆ ಏನಿಲ್ಲ. ಇದು ಕೂಡ ಚರ್ಮದಿಂದ ಮಾಡುವಂಥದ್ದು.
ಹಾ
ಇದು ಟೋನ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ನಾವು.
ಓಕೆ. ಹಾ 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 ಹಾ
ಚೆಂಡೆ ಲೂಸ್ ಆದಾಗ ಹೀಗೆ ಟೈಟ್ ಮಾಡಲಿಕ್ಕೆ. ಇದು ಕೂಡ ಚರ್ಮದಿಂದ ಮಾಡುದು. ಚರ್ಮವನ್ನು ಉದ್ದದಲ್ಲಿ ಕಟ್ ಮಾಡಿ ಇದನ್ನು ಒಂದು ಮೌಳಿಗೆ ಕಟ್ಟಿ ಹೀಗೆ ಒಣಗಿಸಿ ಮಾಡುದು.
ಓಕೆ. ಹಾ
ಮತ್ತು ಇದು ಅದರ ರಿಂಗ್ಗಳು, ಇದು ಸ್ಟೀಲ್ ರಿಂಗ್. ಮತ್ತು ಇದನ್ನು ಹಗ್ಗ ಕಟ್ಟಿ ಟೈಟ್ ಮಾಡುದು.
ಓಕೆ. ಹಾ ಸರ್, ಈಗ ಇಲ್ಲಿ ನೀವು ಈಗ ಮರ ಆಗಿರ್ಬೋದು, ಬೇರೆ ಬೇರೆ ಪೀಸ್ ಇರುವಂತದ್ದನ್ನ ಈ ಮೆಷಿನ್ ಅನ್ನು ಉಪಯೋಗಿಸಿ ಎಲ್ಲವನ್ನ ಜೋಡಿಸ್ತೀರಿ.
ಹಾಂ, ನಾನು ಜೋಡಿಸಿ ಮುಚ್ಚಿಗೆ ಅನ್ನುವಂಥದ್ದು ಒಂದು ಕಡೆ ತೆಗಿಲಿಲ್ಲ. ಇದು ನಾವು ಅದನ್ನು ಹೀಗೆ, ಇದು ಅದರ ಎಡ ಮುಚ್ಚಿಗೆ, ಚೆಂಡೆಯ ಅಡಿಗೆ ಬರುವ ಜಾಗ, ಅಡಿಗೆ ಬರುವಂಥದ್ದು.
ಹಾ ಹಾ, ಅಡಿಗೆ ಬರುವಂತದ್ದು. ಹಾ ಹಾ
ದಪ್ಪ ಇರ್ತದೆ, ದಪ್ಪದ ಮೇಲೆ ಹೀಗೆ ಒಳಗಿಂದ ಎರಡು ರೌಂಡ್ ಇರ್ತದೆ, ಮೂರು ನಾಲ್ಕು ಐದು ಆರು ಏಳು ಹೀಗೆ ರೌಂಡ್ ಕೊಟ್ಟು ಬರುವಂಥದ್ದು. ಕರೆಕ್ಟಾಗಿ ಇಲ್ಲಿ ಮರ ಕೂತ್ಕೊಳ್ತದೆ.
ಹಾ
ಇದು ನಾವು ತಂದು ಒಣಗಿಸಿ ಇಡಬೇಕು.
ಹಾ ಹಾ
ಒಣಗಿಸಿದ ಮೇಲೆ ಮಾತ್ರ ಯೂಸ್ ಮಾಡಬೇಕು, ಹಸಿಯಲ್ಲಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾ
ಚರ್ಮ ಸ್ಟಿಫ್ನೆಸ್ ಬರಬೇಕು. ಆ ಚರ್ಮವನ್ನು ನಾವು ನೀರಲ್ಲಿ ಹಾಕಿ ಪ್ರೊಸೆಸ್ ಮಾಡ್ತಾರೆ ಮಾಡಲಿಕ್ಕೆ.
ಹಾ
ಅದು ಮಾಡಿ ಆದಮೇಲೆ ಇದು ಮಾಡಲಿಕ್ಕೆ. ಇದು ಚೆಂಡೆದು ಬಲ ಮುಚ್ಚಿಗೆ, ಮೇಲೆ ಉಪಯೋಗ ಮಾಡೋ ಮುಚ್ಚಿಗೆ.
ಬಲ ಮುಚ್ಚಿಗೆ. ಹಾ ಹಾ ಹಾ
ಇದು ಅದರ ಹನ್ನೆರಡು ಕಣ್ಣುಗಳು.
ಇದು ಹೀಗಿರ್ತದೆ, ಹನ್ನೆರಡು ಹಾಂ ಹನ್ನೆರಡೇ ಕಣ್ಣು.
ಅದಕ್ಕೆ ಹನ್ನೆರಡು ಕಣ್ಣುಗಳು ಅಂತಾನೆ ಇರೋದಲ್ವಾ? ಹಾ
ಮತ್ತು ಇದು ಅನ್ನುವಂಥದ್ದು ಈ ನಾವು ಟೈಟ್ ಮಾಡ್ತೀವಲ್ಲ, ನೀವೇ ನೋಡಿದ್ರಲ್ಲ ಮೆಷಿನಲ್ಲಿ ಎಷ್ಟು ಪ್ರೆಷರ್ ಕೊಡ್ತೀವಿ ಅಂದರೆ ಆ ಪ್ರೆಷರಿಗೆ ಅದು ನಿಲ್ಲಬೇಕು.
ಹಾ
ನೋಡಿ, ಮರ ಬಂದು ಇಲ್ಲಿ ಕೂತ್ಕೊಳ್ತದೆ, ಮರ ಬಂದು ಈ ಜಾಗ ಕೂತ್ಕೊಳ್ತದೆ.
ಹಾ
ಮತ್ತು ಇದು ಅದಕ್ಕೆ ಎಕ್ಸ್ಟ್ರಾ ಸಪೋರ್ಟ್, ನಾವು ಟೈಟ್ ಮಾಡುವಾಗ ಯಾವುದೇ ರೀತಿ ಡ್ಯಾಮೇಜಸ್ ಬರಬಾರ್ದು ಅಂತ. ಇದು ಅದರ ಮೇಲ್ಮುಚ್ಚಿಗೆ, ಇದು ಅದರ ಎಡ ಮುಚ್ಚಿಗೆ.
ಹಾ
ಮತ್ತೆ ಬರುವಂಥದ್ದು ಕಲಶ.
ಕಲಶ ಅಂತ ಹೇಳೋದಲ್ಲ?
ಹಾಂ, ನಾವು ಕಲಶ ಅಂತ ಹೇಳ್ತೀವಿ ನಮ್ಮ ಕನ್ನಡದಲ್ಲಿ.
ಹಾ ಹಾ ಇದು ನಡುವಿನಲ್ಲಿ ಇರುವಂತಹ ಎಡ ಮತ್ತೆ ಬಲ ಮುಚ್ಚಿಗೆಯ ನಡುವಿನಲ್ಲಿ ಇರುವಂತಹ ಮರ.
ಹಾಂ, ಮರ. ಇಲ್ಲಿ ನಾವು ಇಷ್ಟು ದಪ್ಪ ಇಟ್ಟಿರ್ತೀವಿ, ಒಳಗಿಂದ ನಮಗೆ ವೆಯ್ಟ್ ಅದನ್ನು ಅಷ್ಟೇ ಭಾರವನ್ನು ನಾವು ಕೊಂಡೋಗ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ಟೆಪ್ ಇಟ್ಟು ಒಳಗೆ ಫುಲ್ಲು ತೆಗೆದಿರ್ತೀವಿ.
ಹಾ ಹಾ
ಇಲ್ಲಿ ಒಳಗಿಂದ ಸಪೂರ ಇರ್ತದೆ, ಮೇಲಿಂದ ದಪ್ಪ ಇರ್ತದೆ.
ಸರ್, ಈಗ ನಿಮ್ಗೆ ಇದು ಮರ ಮತ್ತೆ ಆ ಮುಚ್ಚಿಗೆಗಳು ಎಲ್ಲಿಂದ ಬರ್ತವೆ ನಿಮ್ಗೆ? ಎಲ್ಲಿಂದ ತರ್ಸೋದು ನೀವು?
ಇದು ನಾವೆಲ್ಲ ಕೇರಳದಿಂದ ಅಂತಾರೆ.
ಆ ಕೇರಳದಿಂದ ತರ್ಸೋದು. ಓಕೆ, ನಿಮ್ಗೆ ಬರುವಾಗ ಈ ರೀತಿ ಆ ಪೇಂಟ್ ಇಲ್ಲದ ಮುಚ್ಚಿಗೆ ಬರುತ್ತೆ ಅಥವಾ ಮರ ಬರುತ್ತೆ.
ಹಾಂ, ಪೇಂಟ್ ವಿದೌಟ್ ಪಾಲಿಶ್ ಬರ್ತದೆ.
ಸೊ ಇದನ್ನ ಪೇಂಟ್ ಕೊಡೋದೆಲ್ಲ ನೀವೇ ಅಲ್ವಾ?
ಹಾಂ, ಇದು ಪಾಲಿಶಿಂಗ್ ಇಲ್ಲ ಇಲ್ಲ, ಫುಲ್ ಪಾಲಿಶ್, ಅದಕ್ಕೆ ಕೂಡ ಪಾಯ್ಸನ್ ವರ್ಕ್ ಎಲ್ಲ ನಾವೇ ಮಾಡಬೇಕು, ಎ ಟು ಝೆಡ್ ಎಲ್ಲ ನಾವೇ ಮಾಡಬೇಕು.
ಪಾಲಿಶು ಕೂಡ ಬಂದಿರಲ್ಲ. ಓ, ಅದನ್ನೆಲ್ಲ ನೀವೇ ಮಾಡ್ಬೇಕು. ಹಾ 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 ನೀವು ಡೋಲನ್ನು ಕೂಡ ತಯಾರಿಸ್ತೀರಿ, ಚೆಂಡೆಯನ್ನು ತಯಾರಿಸ್ತೀರಿ, ಅದೇ ರೀತಿ ಯಕ್ಷಗಾನದ ಚೆಂಡೆಯನ್ನು ತಯಾರಿಸ್ತೀರಿ.
ಹಾಂ, ಡೋರ್ ಕೂಡ ಸರ್. ಹಾಂ, ಸರಿ.
ಸೊ ನನ್ಗೀಗ ಅದೇ ಇದು ಆ ಶಬ್ದ ಬರುವುದು ಅಂದ್ರೆ ಹೇಗೆ, ಆರಂಭದಲ್ಲಿ ಅದು ಹೇಗಿರುತ್ತೆ, ನಂತರ ನೀವು ಬಿಗಿದ ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀರಾ?
ಹಾಂ ಹಾಂ ಹೌದು ಸರ್. ಇದು ನೋಡಿ, ಇದು ಜಸ್ಟ್ ಒಂದು ಚರ್ಮವನ್ನು ಇಟ್ಟು ಖಾಲಿ ಒಂದೇ ಚರ್ಮವನ್ನು ಕುತ್ಕೊಳಿಸಿ ಹೇಗಿರ್ತದೆ, ಹೇಗಿದ್ದದನ್ನು ನಾವು ಇದನ್ನ ಮೇಲೆ ಇದನ್ನು ಅಡಿಗೆ ಹಾಕಿ, ಇದು ಅಡಿಗೆ ಇಟ್ಟು
ಹಾ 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 ಓಕೆ. ಹಾ, ಈ ರೀತಿ ಇರುವ ಮರಕ್ಕೆ ಓಕೆ.
ಹೀಗೆ ಇಟ್ಟು ಇದನ್ನು ಹೇಗೆ ಇಟ್ಟು ನಾವು ಇದಕ್ಕೆ ಹಗ್ಗ ಹಾಕಿ ಹಗ್ಗ ಹಾಕಿ ಹೀಗೆ ಮಾಡ್ತೀವಿ.
ಹಾ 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 ಆ ಹಗ್ಗ ಹಾಕಿ ನೀವು ಅಲ್ಲಿ ಏನು ಆ ಮೆಷಿನ್ ಅಲ್ಲಿ ಏನು ಪ್ರೊಸೆಸ್ ಮಾಡಿದ್ರಿ, ಆದ ನಂತರ ಈ ರೀತಿ ಆಗಿರುತ್ತೆ.
ಅದಾದಮೇಲೆ ಹಾಂ ಹಾಂ ಇದು ಫಸ್ಟಲ್ಲಿ ಫಸ್ಟ್ ಟೋನ್
ಹಾ
ಫಸ್ಟ್ ಟೋನ್ ಆಗುವ ಚೆಂಡೆ ಹೇಗಿರ್ತದೆ.
ಹಾ
ನಾವು ಈ ಚೆಂಡೆಯನ್ನು ಟೋನ್ ಅಂದರೆ ಅದು ಹೈ ಟೋನ್ ಬೇರೆ ಬರ್ತದೆ, ಹೈ ಟೋನ್ ವರೆಗೆ ಮಾಡಬೇಕು.
ಓಕೆ.
ಈಗ ಇದನ್ನು ಮಾಡಿ ಇದನ್ನು ಮತ್ತೆ ಯೂಸ್ ಮಾಡಬೇಕು, ಇದನ್ನು ಬಡಿಬೇಕು, ಬಡ್ದು ಇನ್ನೊಮ್ಮೆ ಟೈಟ್ ಮಾಡಬೇಕು.
ಹಾ ಹಾ
ಅಂದರೆ ಬಡ್ದು ಟೈಟ್ ಮಾಡಿದಾಗ ಚರ್ಮ ಎಕ್ಸ್ಪಾಂಡ್ ಆಗಿರ್ತದೆ, ಆಗ ನಮಗೆ ಟೈಟ್ ಕರೆಕ್ಟ್ ಸಿಗ್ತದೆ. ಈಗ ಮೆಷಿನಲ್ಲಿ ಇರುವಂಥದ್ದು ಎರಡನೇ ಟೈಟ್, ಸೆಕೆಂಡ್ ಟೈಟಲ್ಲಿ ನಡೀತಾ ಉಂಟು. ಮತ್ತು ಇದೆಲ್ಲ
ಇದೀಗ ಇದೀಗ ಈಗ ಓಕೆ, ಇದೀಗ ಫಸ್ಟ್ ಏಟ್ ಇದು ಸಾಕಾಗೋದಿಲ್ವಾ ನನ್ಗೆ? ಇದೇ ಒಂದು ಹಾ ಹಾ
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇದನ್ನು ಇದನ್ನು ಸಾಕಾಗುವುದಿಲ್ಲ ಸಾಕಾಗುದಿಲ್ಲ.
ಇದು ಸಾಕಾಗೋದಿಲ್ಲ. ಹಾ
ಇದನ್ನು ಇದನ್ನು ತಗೊಂಡೋಗಿ ಫಂಕ್ಷನ್ ಮಾಡ್ತೀವಿ ಅಂದರೆ ಅದೆಂತಂದರೆ ಕಲಾವಿದರ ಮನಸ್ಸಿಗೆ ಸಮಾಧಾನ ಇಲ್ಲ.
ಹಾ ಹಾ
ನಮಗೆ ಕಲಾವಿದರ ಸಂತೋಷ ಆಗ್ಬೇಕು, ಅವರ ಸಂತೋಷ ದೊಡ್ಡ ಸಂತೋಷ. ಅವರ ಟೇಸ್ಟ್ ಹೇಗಿರ್ತದೆ ಆ ಟೇಸ್ಟ್ಗೆ ತಕ್ಕಾಗಿ ನಾವು ಮಾಡಿ ಕೊಡ್ತೀವಿ. ಈಗ ಎಲ್ಲರೂ ಇದನ್ನು ಇದನ್ನು ಕೊಟ್ಟು ಬಡೀರಿ ಅಂದರೆ ಎಲ್ಲರೂ ಎಷ್ಟು ಸ್ವಲ್ಪ ಜನ ಬಡಿಬೋದು, ಆದರೆ ಹೇಳೊಂದು ನೈಂಟಿ ಫೈವ್ ಪರ್ಸೆಂಟೇಜ್ ಜನ ನಮ್ಗೆ ಇದ್ರಲ್ಲಿ ಆಗುದಿಲ್ಲ ಸರ್, ಇದು ಶಬ್ದ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ.
ಹಾ
ಅದು ಬಡಿಯುವಾಗ ಬಡಿಯುವಾಗ ಇನ್ನೂ ಸೌಂಡ್ ಕಡಿಮೆ ಆಗ್ತದೆ, ಯಾಕಂದ್ರೆ ಅದು ಚರ್ಮ ಆಗ ಎಕ್ಸ್ಪಾನ್ಷನ್ ಸ್ಟೇಜಲ್ಲಿ ಇರ್ತದೆ. ಬಡ್ದು ಬಡ್ದಾಗೆ ಬಡ್ದಾಗೆ ಆಗ್ಲದಾಗೆ ಸೌಂಡ್ ಇನ್ನೂ ಕಡಿಮೆ ಆಗ್ತದೆ. ಇದರಲ್ಲಿ ನಾವು ಖಾಲಿ ಪ್ರಾಕ್ಟೀಸ್ ಮಾಡ್ತೀವಿ, ನಮ್ಮ ಕೈಯನ್ನು ನಾವು ಪಳಗಿಸ್ಕೊಳ್ತೀವಿ.
ಹಾ
ಆದರೆ ಯಾವುದೇ ರೀತಿ ಫಂಕ್ಷನ್ಗೆ ನಾವು ಇದರಲ್ಲಿ ಕೊಂಡೋಗುದಿಲ್ಲ, ಹೆಚ್ಚಾಗಿ ಯಾರು ಕೊಂಡೋಗುದಿಲ್ಲ.
ಹಾ ಸರ್, ಹಾಗಾದ್ರೆ ಸೆಕೆಂಡ್ ಟೋನು ಅಥವಾ ನೆಕ್ಸ್ಟ್ ಅದು ಫೈನಲ್ ಒಂದು ಪ್ರಾಡಕ್ಟ್ ನ ಸೌಂಡ್ ಹೇಗಿರುತ್ತೆ?
ಮತ್ತೆ ಟೋನ್ ಮಾಡಿ ಪರ್ಫೆಕ್ಟ್ ಪಿಚ್ ಮಾಡಿ ಕೊಂಡೋಗಿ ಫೈನಲ್ ಪ್ರಾಡಕ್ಟ್ ಇದೆಲ್ಲ ನಮ್ಮ ರೆಂಟಿಗೆ ಹೋಗುವಂಥದ್ದು. ನಾವೆಲ್ಲ
ಹಾ, ಆದ್ರೆ ಫೈನಲ್ ಅಲ್ಲ ಇದೀಗ, ಫೈನಲ್ ಸ್ವರ ಇರುವಂತಹ ಒಂದು.
ಇದು ಥರ್ಡ್ ಟೈಟ್, ಥರ್ಡ್ ಟೈಟ್ ಅಂದ್ರೆ ಈಗ ಚೌತಿ ಅಲ್ಲ, ಈಗ ಫಸ್ಟ್ ಸೀಸನ್ ಸ್ಟಾರ್ಟಿಂಗ್.
ಹಾ, ಥರ್ಡ್ ಟೈಟ್. ಹಾ
ನೀವು ಜನವರಿಗೆಲ್ಲ ಬಂದರೆ ಫುಲ್ ಟೈಟ್ ಆಗಿರ್ತದೆ.
ಹಾ
ಹಾಂ, ಇದರಲ್ಲಿ ಅಂದರೆ ಓಲ್ಡ್ ಎಲ್ಲ ಉಂಟು ಕೆಲವು ಹೋದ ಸೀಸನ್ದೆಲ್ಲ.
ಹಾ ಹಾ
ಇದಿದರ ಇದು ಸಾಧಾರಣ ಈಗ ಫಂಕ್ಷನ್ ಕೊಂಡೋಗಿ ಪಿಚ್ ಮಾಡುವಂಥದ್ದು. ಇಷ್ಟಿದ್ರೆ ಕಲಾವಿದರು ಸಂತೋಷ. ಈ ಪಿಚ್ಚಲ್ಲಿ ಇದ್ದರೆ ಅವರಿಗೆ ಒಂದು ಫಂಕ್ಷನ್ ಮಾಡ್ಬೋದು.
ಹಬ್ಬ.
ಇದರ ಮೇಲೆ ಕೂಡ ಪಿಚ್ ಆಗ್ತದೆ. ಇನ್ನು ಯೂಸ್ ಮಾಡಿ ಫಂಕ್ಷನ್ ಮಾಡಿದಾಗೆ ಶಬ್ದ ಕಡಿಮೆ ಆಗ್ತದೆ.
ಹಾ
ನಾವು ಎಷ್ಟು ಯೂಸ್ ಮಾಡ್ತೀವಿ ಆ ರೀತಿ ಶಬ್ದ ಕಡಿಮೆ ಆಗ್ತದೆ. ಮತ್ತೆ ಅದನ್ನು ನಾವು ಟೈಟ್ ಮಾಡಿ ಟೈಟ್ ಮಾಡಿ ಒಂದು ಪಿಚ್ ಲೆವೆಲ್ ಕೊಂಡು ಹೋಗ್ತೀವಿ. ಆ ಪಿಚ್ ಲೆವೆಲ್ ಕೊಂಡು ಹೋದ್ಮೇಲೆ ಮತ್ತೆ ಶಬ್ದ ಕಡಿಮೆ ಆಗುತ್ತಿಲ್ಲ.
ಹಾ
ಮತ್ತೆ ನಾವು ಕಡಿಮೆ ಆಗ್ತದೆ. ಅದೇ ಕಡಿಮೆ ಆದಮೇಲೆ ಕೂಡ ಅವನ ಇಷ್ಟ, ಬಡಿಯೋನ್ ಇಷ್ಟ. ಇಲ್ಲ ಸರ್ ನಮ್ಗೆ ಇದಿನ್ನೂ ಸ್ವಲ್ಪ ಬೇಕಾದರೆ ನಾವು ಮಾಡಿ ಕೊಡ್ತೀವಿ, ಯಾಕಂದ್ರೆ ಅವರ ಇಷ್ಟ, ಅವರ ಟೇಸ್ಟಿಗೆ ತಕ್ಕಾಗಿ ನಾವು ಎಲ್ಲ ಸೆಟ್ಗಳನ್ನು ಮಾಡಿರ್ತೀವಿ.
ಹಾ
ಇದೆಲ್ಲ ಆ್ಯಾವ್ರೇಜ್ ಪಿಚ್ ಆದದ್ದೇ.
ಸರ್, ಎಲ್ಲಾ ಚೆಂಡೆಗಳ ಪಿಚ್ ಒಂದೇ ರೀತಿ ಇರಲ್ಲ, ಬಿಗದ ಒಂದೊಂದರದ್ದು ಒಂದೊಂದು ಇದಲ್ವಾ?
ಹಾಂ, ಇಲ್ಲ ಸರ್. ಹಾಂ, ದಪ್ಪದ್ರದ್ದು ಈಗ ನೋಡಿ ಎಕ್ಸಾಂಪಲ್ ಅಂದರೆ ಇಲ್ಲಿ ನೋಡಿ, ಇದು ಸ್ವಲ್ಪ ಮೀಡಿಯಂ ಚರ್ಮ, ಇದರ ಶಬ್ದ ನೋಡಿ,
ಹಾ ಹಾ ಹಾ
ಅದು ಇನ್ನೂ ಬಡಿಬೇಕು, ಇನ್ನೂ ಯೂಸ್ ಮಾಡಬೇಕು, ಬಿಗ್ದ್ರೆ ಇನ್ನೂ ಮಾಡ್ತದೆ. ಈಗ ಇದು ಅದಕ್ಕಿಂತ ಸ್ವಲ್ಪ ದಪ್ಪ ಚರ್ಮ, ಇಲ್ಲಿ ನೋಡಿ, ಇದು ವ್ಯತ್ಯಾಸ, ಇದು ವ್ಯತ್ಯಾಸ. ಆದರೆ ಎದುರು ಬಡಿದ್ರೆ ಅದು ಉಂಟಾ ಇಲ್ಲ ಬಡಿತಿದ್ದಾರಾ ಇಲ್ಲ ಅನ್ನೋದು ಅರ್ಥ ಆಗುದಿಲ್ಲ, ಯಾಕಂದ್ರೆ ಇದು ಅಷ್ಟು ಪಿಚ್ಚಿರ್ತದೆ.
ಓಕೆ. ಹಾ, ಆಕ್ಚುಲಿ ಒಂದು ಚಂಡೆ ಹಿಂದೆ ಇಷ್ಟು ನಾಲೆಜ್ ಇದೆಯಲ್ಲ ಸರ್, ಅಂದ್ರೆ ನಮ್ಗೆ ಆ ನಾವಲ್ಲಿ ಬಡಿಯುವುದನ್ನ ಕೇಳ್ತೇವೆ ಬಿಟ್ರೆ.
ಹಾಂ, ಈಗ ರೆಂಟಲ್ ಸಿಸ್ಟಮ್ ಅನ್ನೋದು ಈಗ ಅವರು ಅವ್ರವ್ರು ಫೋನ್ ಮಾಡಿ ಬರ್ತಾರೆ, ಈ ಡೇಟಿಗೆ ಬೇಕೆಂದರೆ ನಮ್ಮ ಹತ್ರ ಅವ್ರು ಮೊದಲೇ ಫೋನ್ ಮಾಡಿ ಕೇಳ್ಕೊಳ್ಬೇಕು, ಈ ಟೈಮಿಗೆ ಇರ್ತದೆ. ಆಗ ಬಂದಾಗಿ ಅವ್ರಿಗೆ ಸೆಲೆಕ್ಷನ್ ಕೊಡ್ತೀವಿ, ಯಾವ್ದು ಬೇಕಾದ್ರೆ ಸೆಲೆಕ್ಷನ್ ಮಾಡ್ಬೋದು, ಅವರ ನಾಲೆಜ್ ತಕ್ಕಾಗಿ ಅವ್ರು ಹೇಳ್ತಾರೆ ಇದು ನಮಗೆ ಬೇಕು, ಇದು ನಮಗೆ ಬೇಕಂತ.
ಹಾ ಹಾ ಓ, ಅಂದ್ರೆ ಅವ್ರು ಇಲ್ಲಿ ಹೊಡೆದು ನೋಡ್ತಾರಲ್ಲ ಆ ಪಿಚ್ಗಳನ್ನ ನೋಡ್ಕೊಂಡು.
ಹಾಂ, ನೋಡಿ ಪಿಚ್ ನೋಡ್ಕೊಂಡ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ
ಈಗ ನಿಮಗೆ ಐದು ಬೇಕಾ ನೋಡು ಮಾ, ನಿಮ್ಗೆ ಯಾವ್ದು ಬೇಕಾ ತೆಗೀರಿ ಹೇಳ್ತಾರೆ, ಅದು ಅವ್ರು ತೆಗಿತಾರೆ.
ಹಾ
ತೆಗೆದು ಮತ್ತು ಅವರ ಲೆವೆಲಲ್ಲಿ ಅವ್ರು ಚೆಕ್ ಮಾಡ್ತಾರೆ, ಹಾಂ ಈ ಟೋನ್ ನನಗೆ ಸಾಕು,
ಹಾ
ಈ ಟೋನಲ್ಲಿ ನಾನು ಫಂಕ್ಷನ್ ಮಾಡ್ತೀನಿ ಅಂತ ಅವನಿಗೆ ಇದಿದ್ದರೆ ಅವರಲ್ಲಿ ಮಾಡ್ತಾನೆ. ಅವ ಅದು ಬಿಟ್ಟು ಇಲ್ಲ ಸರ್ ನಮಗೆ ಇದು ಇನ್ನೊಂದು ಸ್ವಲ್ಪ ಟೈಟ್ ಆಗಬೇಕು ಹೇಳಿದರೆ ನಾವು ಒಂದು ರೌಂಡ್ ಟೈಟ್ ಮಾಡಿ ಕೊಡ್ತೀವಿ, ಅದು ನನ್ನ ರಿಸ್ಕಲ್ಲಿ ನಾನು ಟೈಟ್ ಮಾಡಿ ಕೊಡ್ತೀನಿ. ಕೆಲವರು ಬರ್ತಾರೆ, ಇಲ್ಲ ಸರ್ ಇದು ಇನ್ನೂ ಶಬ್ದ ಇಲ್ಲ ಶಬ್ದ ಇಲ್ಲ ಅಂತ ಅವನ ಲೆಕ್ಕದಲ್ಲೇ ಬರ್ತದೆ.
ಹಾ
ಶಬ್ದ ಇಲ್ಲ ಅಂತ ಹೇಳಿದಾಗ ನಾವು ಇನ್ನೊಂದು ಟೈಟ್ ಮಾಡ್ತೀವಿ, ಆದರೆ ಅವರ ರಿಸ್ಕಲ್ಲಿ ಟೈಟ್ ಮಾಡೋದು, ನಮ್ಮ ರಿಸ್ಕಲ್ಲಿ ನಾವು ಟೈಟ್ ಮಾಡೋದಿಲ್ಲ.
ಹಾ
ಅದೇ ನಮ್ಮ ರಿಸ್ಕಲ್ಲಿ ನೋಡಿ ನಾವು ಶಬ್ದ ಮಾಡಿ ಇಟ್ಟಿರ್ತೀವಿ, ನಾರ್ಮಲ್ ಅವರಿಗೆ ಎಲ್ರಿಗೂ ಸಾಕು, ಹಾಗೂ ಬೇಕಾದವರಿಗೆ ನಾವು ಮಾಡಿಕೊಡ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ.
ಹಾ
ಯಾಕಂದರೆ ಕಲಾವಿದರ ಟೇಸ್ಟ್ ನಮ್ಮ ಟೇಸ್ಟ್, ಅವ್ರು ಎಂತ ಹೇಳ್ತಾರೆ ಅಲ್ಲಿದಂಗೆ ನಾವು ರೆಡಿ, ಅದು ಮಾಡಿಕೊಡ್ತೀವಿ.
ಹಾ ಹಾ
ಮತ್ತು ಕೊಂಡೋದವರು ವಾಪಸ್ ತಂದು ಕೊಡಬೇಕು. ಈಗ ಕೊಂಡೋದಲ್ಲಿ ಎಂತಾದರೂ ಡ್ಯಾಮೇಜ್ ಮಾಡಿಕೊಂಡು ಬಂದರೆ ಅದು ಅವರ ರಿಸ್ಕ್.
ಅವ್ರ ರಿಸ್ಕ್.
ನಾವು ಹೇಗೆ ಕೊಟ್ಟಿರ್ತೀವಿ ಹಾಗೆ ವಾಪಸ್ ತಂದು ಕೊಟ್ಟರೆ ಏನು ಸಮಸ್ಯೆ ಅಲ್ಲ.
ಹಾ
ಮತ್ತು ರೆಂಟ್ ಅನ್ನುವಂಥದ್ದು <clears throat> ನಾವು ಅಂದರೆ ನಮ್ಮ ನಮ್ಮೊಟ್ಟಿಗೆ ಸುಮಾರು ವರ್ಷದಿಂದ ತುಂಬ ಕಸ್ಟಮರ್ಸ್ ಎಲ್ಲ ಇದ್ದಾರೆ. ತುಂಬ ನಮ್ಮ ಉಡುಪಿ, ಕುಂದಾಪುರ, ಮಂಗಳೂರು ಎಲ್ಲ ಯಾರೂ ನಮ್ಮನ್ನು ಬಿಡಲಿಲ್ಲ. ತುಂಬ ವರ್ಷದಿಂದ, ಐದಾರು ವರ್ಷದಿಂದ ನಮ್ಮೊಟ್ಟಿಗೆ ಪರ್ಮನೆಂಟ್ ಕಸ್ಟಮರ್ಸ್ ಎಲ್ಲ ತುಂಬ ಜನ ಇದ್ದಾರೆ.
ಹಾ
ಈಗ ಕೆಲವರಿಗೆ ಅವರಿಗೆ ಸೀಸನ್ ಅನ್ನುವಾಗ ಫುಲ್ ಹೆವಿ ಇರ್ತದೆ, ಬಂದು ಹೋಗ್ಲಿಕ್ಕೆಲ್ಲ ಆಗುದಿಲ್ಲ, ವಾಪಸ್ ಕೊಂಡೋಗ್ಲಿಕ್ಕೆಲ್ಲ ಆಗುದಿಲ್ಲ.
ನನಗೆ ನಿಮ್ಮ ಬಗ್ಗೆ ಮಾಹಿತಿ ಕೊಟ್ಟದ್ದು ಕೂಡ ಸಾಸ್ತಾನದವರು.
ಹಾಂ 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 ಹಾಂ
ಅವರು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ನಿಮ್ಮ ಹತ್ರ ಪಾರ್ಟ್ಸ್ ಎಲ್ಲ ತಗೊಂಡು ಹೋಗ್ತಾರಂತೆ, ಚೆನ್ನಾಗಿದೆ ಅಂದ್ರು.
ಹಾಂ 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 ಹಾಂ
ಹಾಗೆ ನಾನು ನಿಮ್ಮನ್ನ ನಿಮ್ಮ ಸಂಪರ್ಕ ಆಯ್ತು. ಹಾ
ಹಾಂ ಹಾಗೆ ಅಂತ ಹೇಳಿದವರಿಗೆ ನಾವು ಕೊಡ್ತೀವಿ. ಈಗ ನಮ್ಮ ಕೆಲವು ತುಂಬ ನಮ್ಮ ನಂಬಿಕೆ ಕಸ್ಟಮರ್ಸ್ ಇದ್ದಾರೆ, ಅವರೆಲ್ಲ ಪರ್ ಮಂತ್ ಎಲ್ಲ ಕೊಂಡು ಹೋಗ್ತಾರೆ. ಆ ಮಂತಲ್ಲಿ ಅವರು ಎಷ್ಟು ಫಂಕ್ಷನ್ ಮಾಡ್ತಾರೆ, ವಾಪಸ್ ಮಾಡಿ ತಂದು ಕೊಡ್ತಾರೆ. ಈಗ ಕೆಲವು ಜನ ಅಂತ ಹೇಳ್ತಾರೆ ಅವರೇ ಚೆಂಡೆ ಇಟ್ಕೊಂಡಿರ್ತಾರೆ, ಅವ್ರ ಹತ್ರನೇ ಇರ್ತದೆ. ಈಗ ನಮ್ಮ ಇದು ನಾಲ್ಕು ಚೆಂಡೆ ಐದು ಚೆಂಡೆ ನನ್ನದಾದರೂ ಕೂಡ ನಾವು ಅವರಿಗೆ ಕೊಟ್ಟಿರ್ತೀವಿ. ಅವ್ರು ಫಂಕ್ಷನ್ ಇದ್ದಾಗ ಅವ್ರು ಯೂಸ್ ಮಾಡ್ತಾರೆ, ಅವರಿಗೆ ಟೋನ್ ಕಮ್ಮಿ ಆದಾಗ ಅವ್ರು ತೊಗೊಂಡು ಬರ್ತಾರೆ, ನಾವು ಟೈಟ್ ಮಾಡಿ ಕೊಡ್ತೀವಿ. ಅವ್ರು ಅಷ್ಟೇ ನಮ್ಮೊಟ್ಟಿಗೆ ಜಾಗ್ರತೆಯಲ್ಲಿ ಕರೆಕ್ಟಾಗಿ ನಮಗೆ ಬೇಕು, ಅವರಿಗೆ ಅವರಿಗೂ ಬಿಸ್ನೆಸ್ ಆಗ್ತದೆ, ನಮಗೂ ಬಿಸ್ನೆಸ್ ಆಗ್ತದೆ. ಹಾಗೆ ಆಗ ಆ ಥರ ಕೂಡ ಮಾಡ್ತೀವಿ. ಆ ಥರ ನಮ್ಮ ನಮ್ಮ ಕಸ್ಟಮರ್ಸ್ ಮೇಲೆ ಡಿಪೆಂಡ್, ಎಲ್ರಿಗೂ ಅಂತೆಲ್ಲ ಮಾಡ್ತೀವಿ. ಹಾಗೆ ಎಲ್ರಿಗೂ ನಾವು ಸಪೋರ್ಟ್ ಮಾಡ್ತೀವಿ. ಈಗ ಮತ್ತೆ ಇನ್ನೊಂದು ಏನಂದರೆ, ಇಲ್ಲಿ ತುಂಬ ಜನ ಯೂತ್ಸಿಗೆ ನಾವು ಚೆಂಡೆ ಮಾಡಬೇಕು ಅಂತೆಲ್ಲ ಆಸೆ ಇರ್ತದೆ. ಈಗ ಒಂದು ಮಿನಿಮಮ್ ಒಂದು ಐದರ ಚೆಂಡೆ ಸೆಟ್ ಅಂದರೆ ಒಂದು ಕಾಲು ಲಕ್ಷ ಒಂದೂವರೆ ಲಕ್ಷ ತನಕ ಅಮೌಂಟ್ ಬೀಳ್ತದೆ. Minimum one point five lakh ಬರ್ತದೆ.
ಹಾ
ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಬಂದರೂ ಕೂಡ ಅಂದಾಜು ಪ್ರಕಾರ ಐದು ಚೆಂಡೆ, ಐದು ರೋಲು, ಐದು ಸೆಟ್ ತಾಳ, ಒಂದು ಸೆಟ್ ಅಂದರೆ ಐದು ಜನ ಅಂದರೆ ಅಷ್ಟು ತನ ಅಂದರೆ ಅವ್ರದ್ದು ಮುಂಡು ಬಟ್ಟೆ ಗಿಟ್ಟೆ ಎಲ್ಲ ಸೇರುವಾಗ ಒಂದೂವರೆ ಲಕ್ಷ ತನಕ ಅಷ್ಟು ತನಕ ಬಂದೇ ಬರ್ತದೆ.
ಆ ಎಷ್ಟಕ್ಕೆ ಅದು? ಹಾ ಹಾ ಒಂದು ಸೆಟ್ ಅಂತ ಹೇಳಿದ್ರೆ ಹಾ ಹಾ ಸರಿ. ಈಗ ಸಾಧಾರಣ ಒಂದು ಚೆಂಡೆಯ ರೇಟು ಒಂದು ಹದಿನೈದು ಸಾವಿರದವರೆಗೆ ಇರ್ಬೋದಲ್ಲ?
ಬಂದರು
ಅಂದ್ರೆ ಇಲ್ಲಿ ಬೇರೆ ಬೇರೆ ಸೈಜ್ ಇದೆ, ಅದಕ್ಕೆ ಹೊಂದಿಕೊಂಡು.
ಹಾಂ ಬೇರೆ ಬೇರೆ ಕ್ವಾಲಿಟೀಸ್ ಉಂಟು.
ಹಾ
ಹನ್ನೊಂದೂವರೆ ಸಾವಿರದಿಂದ ಹದಿನೈದು ಸಾವಿರದ ಒಳಗೆ ಇರ್ತದೆ.
ಹಾ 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 ಹಾ
ಆ ರೇಟಲ್ಲಿ ನನ್ನ ಹತ್ರ ಸಿಗುವಂಥ ಚೆಂಡೆಗಳು, ಕ್ವಾಲಿಟಿ ತಕ್ಕಾಗೆ ಚೆಂಡೆಗಳು ಅವೈಲೇಬಲ್ ಇರ್ತದೆ.
ಹಾ ಸರಿ. ಅಂದ್ರೆ ಆ, ನಾವೀಗ ಇವತ್ತೀಗ ಹದಿನೈದೇ ಸಾವಿರ ಹದಿನೈದು ಸಾವಿರ ಅಲ್ಲ, ಅದಕ್ಕಿಂತ ಕಮ್ಮಿದ್ದು ಇದೆ, ಕೆಲವೊಂದಕ್ಕೆ ಜಾಸ್ತಿನೂ ಆಗ್ಬೋದು.
ಹಾಂ ಜಾಸ್ತಿ ಕೂಡ.
ಮರ ನೋಡ್ಕೊಂಡು, ಸೈಜ್ ನೋಡ್ಕೊಂಡು ಅಲ್ವಾ, ಆ ಕ್ವಾಲಿಟಿ ನೋಡ್ಕೊಂಡು ಇರುವಂತದ್ದು.
ಹಾಂ ಹಾಂ ಅದೇ ಕ್ವಾಲಿಟಿ ಅನ್ನುವಂಥದ್ದು ಚೆಂಡೆಯಲ್ಲಿ ವ್ಯತ್ಯಾಸ ಅಂದರೆ ಚರ್ಮಗಳೆಲ್ಲ ಒಂದೇ ಥರ, ಯಾವುದೇ ರೀತಿ ಚರ್ಮಗಳ ವ್ಯತ್ಯಾಸ ಬರೋದಿಲ್ಲ. ಅಲ್ಲಿ ಮರಗಳಲ್ಲಿ ಕ್ವಾಲಿಟಿ ವ್ಯತ್ಯಾಸ ಇರ್ತದೆ.
ಹಾ
ಕಮ್ಮಿ ರೇಟಲ್ಲಿ ಕಮ್ಮಿದು ಮರದ ಇರ್ತದೆ, ಮೀಡಿಯಮ್ಮು ಮೂರು ಕ್ವಾಲಿಟಿ ಬರ್ತದೆ, first quality, second quality, third quality.
ಹಾ
ನಾವು ಯಾವುದೇ ರೀತಿ ಥರ್ಡ್ ಕ್ವಾಲಿಟಿಯನ್ನು ಮಾಡಿ ಇಡುವುದಿಲ್ಲ, ಯಾವುದೇ ಅಷ್ಟು ಫಸ್ಟ್ ಕ್ವಾಲಿಟಿಯೇ ಸ್ಟಾಕ್ ಇರೋದು ನಮ್ಮ ಹತ್ರ.
ಹಾ ಹಾ
ಅಕಸ್ಮಾತಾಗಿ ಆ ಥರ ಕೇಳೋರು ಕಡಿಮೆ, ಯಾಕಂದರೆ ನಮಗೆ ಲಯ ನೋಡಿ ಒಮ್ಮೆ ತೊಗೊಂಡ್ರೆ ಇದು ತುಂಬ ವರ್ಷ ಬರ್ತದಲ್ಲ, ಚರ್ಮ ಅನ್ನುವಂಥದ್ದು ಹರಿದ್ರು ಮರ ಬರ್ತದಲ್ಲ, ಹಾಗಾಗಿ ನಾವು ಥರ್ಡ್ ಕ್ವಾಲಿಟಿ ಮಾಡೋದಿಲ್ಲ.
ಹಾ ಹೌದು.
ಹಾಗೆ ಅವ್ರು ಕೇಳ್ಕೊಂಡು ಬಂದರೂ ಮಾಡಿ ಕೊಡ್ತೀವಿ. ಹ್ಞೂ ಅವರವರ ಇಷ್ಟ, ಕಸ್ಟಮರ್ ಹೇಗೆ ಕೇಳ್ತಾರೆ ಹಾಗೆ ನಾವು ಎಲ್ಲದಕ್ಕೂ ರೆಡಿ, ಎಲ್ಲ ಕೂಡ ಮಾಡಿ ಕೊಡ್ತೀವಿ.